ಏನಾಗಿದೆ ಅಂದ್ರೆ ಹೇಳಿ ಅಣ್ಣ, ಅದು ಹೇಳಿ ಮನೋಜ್ ಅಣ್ಣ.
ಮುಂದೆ ಬನ್ನಿ. ನೋಡಿ ಇಲ್ಲಿ ತೋರ್ಸಪ್ಪ. ನೋಡಿ ಇಲ್ಲಿ, ಇದು ಕಸದ ಬುಟ್ಟಿ ಆಗೈತಿ ಇಲ್ಲಿ. Channarayapatna KSRTC bus stand. ಇಲ್ಲಿಂದ ಇಲ್ಲಿವರೆಗೆ ಎಲ್ಲ ವೇಸ್ಟ್. ನಾಯಿಗಳು ಮಲಗ್ತವೆ, ಜನ ಇಲ್ಲಿ ನಾಯಿಗಳ ತರ ಕೂತವ್ರು ಇಲ್ಲಿ.
10 ಅಡಿ ಜಾಗ ಐತೆ ಅಲ್ಲಿ, 15 ಅಡಿ
ಇದೇ ಒಂದು ಪ್ಲಾಟ್ಫಾರ್ಮ್ ತರ ಮಾಡ್ಬಿಟ್ಟು ಒಂದು ಒಳ್ಳೆ ಸ್ಟ್ಯಾಂಡ್ ಕೂರಕ್ಕೆ ವ್ಯವಸ್ಥೆ ಮಾಡ್ಸಿದ್ರು ಇವತ್ತು ಇಲ್ಲಿ.
ಹಂಗೆ ನಡುವೆ ಮಾಡ್ಕೊಂಬಾ ಆತ. ಬನ್ನಿ ಬನ್ನಿ, ನೀವು ಮಾತಾಡ್ಕೊಂಡು ಬನ್ನಿ ಬನ್ನಿ,
ಕೂರಕ್ಕೆ ವ್ಯವಸ್ಥೆ ಮಾಡ್ಸಿದ್ರು ಇಲ್ಲಿ. ಎಷ್ಟು ಇದಾಗುತ್ತಲ್ವಾ ಇವತ್ತು? ನೋಡಿ ಇಲ್ಲಿ ಬಸ್ ಸ್ಟ್ಯಾಂಡ್ ಇದು, ಇದೆಲ್ಲ ವೇಸ್ಟೇಜ್ ಜಾಗ.
ಹಂಗೆ ಮಾತಾಡಿ ಮಾತಾಡ್ಕೊಂಡು ಬನ್ನಿ
ಜನ ಇಲ್ಲಿ ಕೂತವ್ರೆ, ಇಲ್ಲಿ ಕೂತವ್ರೆ.
ಮಾತಾಡಿ ಮಾತಾಡಿ.
ಅದೇ ಕೂರಕ್ ಒಂದು ಸ್ಟ್ಯಾಂಡ್ ಆದ್ರೆ ಒಂದು ಚೇರ್ಗಳು ಹಾಕ್ಬಿಟ್ಟು ಒಂದು ಪ್ಲಾಟ್ಫಾರ್ಮ್ ತರ ಮಾಡಿದ್ರೆ ಒಳ್ಳೇದಲ್ವೇನಪ್ಪ? ಈ ಮನವಿ ಕೊಡೋದ್ ತಪ್ಪ, ಜನಸಾಮಾನ್ಯರಾಗಿ ನಾವು ಈ ಮನವಿ ಕೊಡೋದ್ ತಪ್ಪ. ನೋಡಪ್ಪ ಇಲ್ಲಿ, ಅಲ್ಲಿ ತೋರ್ಸು. ಬರಪ್ಪ ಇಲ್ಲಿ, ತಂಬರಪ್ಪ ಇಲ್ಲಿ, ಇಲ್ಲಿ ತೋರ್ಸಪ್ಪ ಇಲ್ಲಿ, ಇಲ್ಲಿ ಇಲ್ಲಿ
ಉದ್ದ ಮಾಡ್ಬೇಡ. ನೋಡಿ ಜನ ನೋಡಿ ಇಲ್ಲಿ
ಇಲ್ಲಿ ಇಲ್ಲಿ. ಈಗ ನೀವು ಇಲ್ಲೆಲ್ಲ ಕೂತಿರಲ್ಲ ನಿಮಗೆ ಉದ್ದಕ್ಕೆ, ನಿಮಗೆ ಕೂರಕ್ಕೆ ಇಲ್ಲಿ ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಒಳ್ಳೇದು ತಪ್ಪು? ಒಳ್ಳೇದಲ್ವಾ? ಅಲ್ಲಿ ಕಸ ಐತೆ, ಅಷ್ಟೊಂದು ಜಾಗ ವೇಸ್ಟ್ ಐತೆ. ಇಲ್ಲಿ ಕೂರಕ್ಕೆ ವ್ಯವಸ್ಥೆ ಆದ್ರೆ ನಿಮ್ಗೆ ಒಳ್ಳೇದು ತಪ್ಪು? ಸರಿ ತಾನೆ? ಒಂದು ಚೇರು ಅಲ್ಲಿ ಕೂರಕ್ಕೆ ಹೆಂಗ್ ಮಾಡೋರೆ, ಒಂದು ಇದು ಮೇಲ್ಗಡೆ ಒಂದು ಚಾವಣಿ ತರ ಇದ್ದೆ ಶೀಟ್ ಹಾಕ್ಬಿಟ್ಟು ಉದ್ದಕ್ಕೆ ಒಂದು ಸ್ವಲ್ಪ ಚೇರ್ ಕೂರಕ್ಕೆ ವ್ಯವಸ್ಥೆ ಮಾಡಿದ್ರೆ ನಿಮ್ಗೆ ಒಳ್ಳೇದು ಕೆಟ್ಟದು? ಒಳ್ಳೇದಲ್ವಾ? ತೋರ್ಸಪ್ಪ ಇಲ್ಲಿ. ಎಲ್ಲರೂ ಏನ್ ಹೇಳ್ತಾರೆ ಇಲ್ಲಿ ನಾವೇನ್ ಮನವಿ ಕೊಟ್ಟಿದ್ದೀವಿ ಗೊತ್ತಾ?
ಈಗ ಅಕ್ಕ, ಈಗ ಹೇಳ್ತಾ ಇರೋದೇನು ಅಂದ್ರೆ ಅಕ್ಕ, ಇರು ಇರು ಅಣ್ಣ, ಅಣ್ಣ ಹೇಳ್ತೀನಿ ಅಣ್ಣ.
ಇಲ್ಲಿ ಆ ಇಲಾಖೆಗೆ ಏನ್ ಮನವಿ ಕೊಟ್ಟಿದ್ದೇವೆ ಅಂದ್ರೆ, ಇಲ್ಲೆಲ್ಲ ಒಂದ್ ಶೆಡ್ ತರ ಮಾಡಿ, ಪ್ಲಾಟ್ಫಾರ್ಮ್ ತರ ಮಾಡಿ, ಚೇರ್ ಹಾಕಿ ಉದ್ದಕ್ಕೆ ಜನಕ್ಕೆ ಕೂರಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳ್ತಾ ಇದೀವಿ.
ಅಣ್ಣ ಅಣ್ಣ ಇರು ರಿಜೋಣ ಒಂದು ನಿಮಿಷ ಅಕ್ಕ. ಈಗ
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಒಳ್ಳೇದಲ್ವಾ?
ಅಕ್ಕ, ಈಗ ಬಿಸಿಲಲ್ಲಿ ಅಕ್ಕ
ನೀವು
ಚನ್ನರಾಯಪಟ್ಟಣ ಬಸ್ ನಿಲ್ದಾಣದ ತಿಪಟೂರು, ಹಾಸನ, ನುಗ್ಗೆಹಳ್ಳಿ, ಬಾಗೂರು ಭಾಗಕ್ಕೆ ಸಂಚರಿಸುವ ಗ್ರಾಮೀಣ ಪ್ರಯಾಣಿಕರಿಗೆ ನಿಲ್ದಾಣವಿಲ್ಲದೆ ಪರಿತಪಿಸುವಂತಾಗಿದೆ. ಈ ಭಾಗದ ಪ್ರಯಾಣಿಕರಿಗೆ ಕೂರಲು ಆಸನ, ಮೇಲ್ಛಾವಣಿಗಳಿಲ್ಲದೆ ಬಿಸಿಲಿನಲ್ಲಿ ನಿಂತು ತಮ್ಮೂರಿಗೆ ಹೋಗುವ ಸಾರಿಗೆ ಬಸ್ ಕಾಯುವ ಪರಿಸ್ಥಿತಿ ವಿದ್ಯಾರ್ಥಿಗಳಿಗೆ, ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಉಂಟಾಗಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪರಿಗಣನೆಗೆ ತೆಗೆದುಕೊಳ್ಳದೆ, ಮನವಿ ಪತ್ರವನ್ನು ಸರಿಯಾದ ರೀತಿಯಲ್ಲಿ ಸ್ವೀಕರಿಸದೆ ನಿರ್ಲಕ್ಷ್ಯ ತೋರಿದ್ದು, ಮುಂದಿನ ದಿನದಲ್ಲಿ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ರಾಷ್ಟ್ರೀಯ ಅಪರಾಧ ತಡೆ ಮಾನವ ಹಕ್ಕು ಭಾರತ ಪರಿಷತ್ ನೀಡಿದೆ. ಜಿಲ್ಲಾ ಅಧ್ಯಕ್ಷ ವರುಣ್ ಚಕ್ರವರ್ತಿ, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ಮನೋಜ್ ನಾಯಕ್, ಕಾರ್ಯದರ್ಶಿ ರಿಜ್ವಾನ್, ಪ್ರಧಾನ ಕಾರ್ಯದರ್ಶಿ ಅಕ್ಬರ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಇಲ್ಲಿ ನಿಮಗೆ ಕೂರಕ್ಕೆ ವ್ಯವಸ್ಥೆ ಮಾಡಬೇಕು, ಒಂದ್ ಚಾವಣಿ ಬೇಕು, ಒಂದ್ ಶೀಟ್ ಹಾಕ್ಬೇಕು, ಒಂದ್ ಪ್ಲಾಟ್ಫಾರ್ಮ್ ತರ ಮಾಡ್ಬೇಕು, ನೀಟ್ನೆಸ್ ಮೇಂಟೈನ್ ಮಾಡ್ಬೇಕು ಅಂತ ನಾವ್ ಇಷ್ಟು ಜನ ಯೂನಿಯನ್ ಇಂದ ಬಂದಿದೀವಿ ಇವತ್ತು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಎಲ್ಲ ಬೇಕು, ಮಳೆ ಬಿಸಿಲು ಬಂದಾಗ ಓಡಾಕ್ ಬೇಕು.
ಅಲ್ವಾ? ವಯಸ್ಸಾದವ್ರು ಇರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ, ಲೇಡೀಸ್ ಇರ್ತಾರೆ, ಅವ್ರಿಗೊಂದು ವ್ಯವಸ್ಥೆ ಬೇಕು ಅಂತ ಒಂದು ಅರ್ಜಿ ಕೊಟ್ಟಿದ್ದೀವಿ.
ಚಿಕ್ಕ ಮಕ್ಳು ಇರ್ತಾರೆ.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಒಳ್ಳೇದು ಕಣಣ್ಣ, ಒಳ್ಳೇದು.
ಒಳ್ಳೇದಲ್ವಾ?
Okay, thank you brother. KSRTC bus stand ಇಲ್ಲಿ ಇವತ್ತು ಅಲ್ಲಿ ತೋರ್ಸಪ್ಪ. ಅಲ್ಲಿಂದ ಹಿಡ್ದು ಇಲ್ಲಿವರೆಗೂ ಕಸದ ಬುಟ್ಟಿ ಆಗೈತಿ ಇದು ಬಸ್ ಸ್ಟ್ಯಾಂಡು. ಅಲ್ಲಿ ತೋರ್ಸಲ್ಲಿ, ಅಲ್ಲಿಂದ ಹಿಡ್ದು ಇಲ್ಲಿವರೆಗೂ ಕಸದ ಬುಟ್ಟಿ ಆಗೈತೆ. ಅಲ್ಲಿ ಹುಡುಗಿಯರು ಹುಡುಗರು ಎಲ್ಲ ನಾಯಿಗಳು ಕೂತ್ಕೊಂಡು ಕೂತವ್ರೆ. ಇಲ್ಲಿ ನಾವು ಇವತ್ತು ಒಂದು ಮನವಿ ಕೊಟ್ಟಿದ್ದೀವಿ. ನಾವು ವರುಣ, ಮನೋಜ್ ಮತ್ತು ನಮ್ಮ ಅಕ್ಬರು, ನಮ್ಮ ಹುಡುಗರೆಲ್ಲ ಒಂದು ಮನವಿ ಕೊಟ್ಟಿದ್ದೀವಿ ಇವತ್ತು ಸಂಬಂಧಪಟ್ಟ ಇಲಾಖೆಗೆ, ಸ್ಟೂಡೆಂಟ್ ಯೂನಿಯನ್ಗೆ.
ಸ್ಟೂಡೆಂಟ್ ಯೂನಿಯನ್.
ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದು ಶೆಡ್ ಥರ ಹಾಕ್ಬಿಟ್ಟು, ಒಂದು ಪ್ಲಾಟ್ಫಾರ್ಮ್ ನಂಬರ್ ಹಾಕ್ಬಿಟ್ಟು, ಒಂದು ಕ್ಲೀನ್ ಮೇಂಟೆನೆನ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಕೊಟ್ಟಿದ್ವಿ. ಅದಕ್ಕೆ ಅಧಿಕಾರಿಗಳು ಇದನ್ನ ಅಕ್ಸೆಪ್ಟ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತವ್ರೆ.
2024ರಲ್ಲಿ
ಕರೆಕ್ಟ್ ಅಲ್ವಾ ಅರುಣ್?
ತೋರಿಸಿ
ಇದನ್ನ ಅಕ್ಸೆಪ್ಟ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತವ್ರೆ. ಅದು ನಮಗೆ ಸಂಬಂಧಪಟ್ಟಿಲ್ಲ, ಮೇಲಧಿಕಾರಿ ಕೊಡಿ, ನಾವು ಅಕ್ಸೆಪ್ಟ್ ಮಾಡಲ್ಲ, ಸೈನ್ ಮಾಡಲ್ಲ, ಮಧ್ಯಾಹ್ನ ಬನ್ನಿ, ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಮಗೂ ಮತ್ತೆ ಅವ್ರಿಗೂ ವಾಗ್ವಾದ ನಡೆದೈತೆ. ಅದಕ್ಕೋಸ್ಕರ ಅರ್ಜಿ ಕೊಟ್ಟು ಬಂದಿದ್ದೀವಿ. ಮನವಿ ತಗೊಂಡವ್ರವರು ನಾಳೆ ಬನ್ನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾತಾಡಿದೀವಿ. ನಾಳೆ ಬಂದ್ಬಿಟ್ಟು ಇದ್ರ ಬಗ್ಗೆ ಮಾತಾಡ್ತೀವಿ. ಅವ್ರು ಇದ್ರ ಬಗ್ಗೆ ಆಕ್ಷನ್ ತಗೊಂಡ್ರೆ ನಾವು ಇದ್ರ ಬಗ್ಗೆ ಇದು ಮಾಡ್ತೀವಿ. ಓಕೆ, ಏನಾದ್ರೂ ಅವ್ರು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾಳೆ ಬಂದು ನಾವು ಇಲ್ಲಿ ಧರಣಿ ಕೊಡ್ತೀವಿ. ಈ ನಮ್ಮ ಸ್ಟೂಡೆಂಟ್ ಯೂನಿಯನ್ ನಾವು ಸೋಮವಾರದಿಂದ ಅದ್ರ ಬಗ್ಗೆ ನಾವು ಧರಣಿ ಕೂರುವಂತ ಚಾನ್ಸಸ್ ಇದೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಫ್ರೆಂಡ್, ಮಾತಾಡಿ.